ಎಲ್ಲರಿಗೂ ನಮಸ್ಕಾರ. ಪೂಜೆಯ ಕನಸು ಬಿದ್ದರೆ ನಿಜ ಜೀವನದಲ್ಲಿ ಈ ರೀತಿಯೆಲ್ಲ ಆಗುತ್ತೆ. ಪೂಜೆಯಾಗಿರಬಹುದು ಅಥವಾ ಪೂಜೆಯಲ್ಲಿ ಬಳಸುವ ವಸ್ತುಗಳಾಗಿರಬಹುದು. ದೇವರಿಗೆ ಸಂಬಂಧಿಸಿದ ವಿಚಾರವಾಗಿ ಇವುಗಳು ಕನಸಿನಲ್ಲಿ ಕಂಡರೆ ಏನರ್ಥ? ಸ್ವಪ್ನಶಾಸ್ತ್ರದ ಪ್ರಕಾರ ಪೂಜೆಯ ಕನಸು ಬಿದ್ದರೆ ಅಥವಾ ಪೂಜೆಯಲ್ಲಿ ಬಳಸುವ ವಸ್ತುಗಳ ಕನಸು ಬಿದ್ದರೆ ಏನಾಗುತ್ತದೆ ತಿಳಿಯೋಣ. ಸ್ವಪ್ನಶಾಸ್ತ್ರದಲ್ಲಿ ಕನಸುಗಳಿಗೆ ಕೆಲವು ಅರ್ಥಗಳಿವೆ. ಈ ಕನಸುಗಳು ನಿಮ್ಮ ಜೀವನದಲ್ಲಿ ಭವಿಷ್ಯದ ಘಟನೆಗಳನ್ನು ಸೂಚಿಸುತ್ತವೆ. ಕನಸುಗಳು ವ್ಯಕ್ತಿಯ ನೈಜ ಜೀವನದೊಂದಿಗೆ ಆಳವಾದ ಸಂಪರ್ಕವನ್ನು ಹೊಂದಿವೆ. ಕನಸುಗಳು ಶುಭವೂ ಆಗಿರಬಹುದು, ಅಶುಭವೂ ಆಗಿರಬಹುದು. ಇಂತಹ ಪರಿಸ್ಥಿತಿಯಲ್ಲಿ ಕಣ್ಣು ಮುಚ್ಚಿ ಕಾಣುವ ಕನಸು ನಿಮಗೆ ಶುಭ ಅಥವಾ ಅಶುಭ ಎಂದು ಕನಸಿನಲ್ಲಿ ಕಾಣುವ ಸಂಗತಿಗಳಿಂದ ಅಂದಾಜಿಸಬಹುದು. ಕೆಲವು ಕನಸುಗಳು ಅಹಿತಕರ ಘಟನೆಗಳನ್ನು ಸೂಚಿಸುತ್ತದೆ. ಕೆಲವು ಕನಸುಗಳು ಜೀವನದಲ್ಲಿ ಸಂತೋಷ ಮತ್ತು ಸಮೃದ್ಧಿಯನ್ನು ಸೂಚಿಸುತ್ತವೆ. ಅದೇ ರೀತಿ ಕೆಲವರು ತಮ್ಮ ಕನಸಿನಲ್ಲಿ ಪೂಜೆಗೆ ಸಂಬಂಧಿಸಿದ ವಸ್ತುಗಳನ್ನು ನೋಡುತ್ತಾರೆ. ಕನಸಿನಲ್ಲಿ ಈ ವಿಷಯಗಳನ್ನು ನೋಡುವುದು ಏನೆಂದು ಸೂಚಿಸುತ್ತದೆ ಎಂಬುದು ನಿಮಗೆ ತಿಳಿದಿದೆಯೇ? ಮೊದಲನೆಯದಾಗಿ, ಕನಸಿನಲ್ಲಿ ಅಕ್ಷತೆ ಕಂಡರೆ. ಕನಸಿನಲ್ಲಿ ಹಳದಿ ಬಣ್ಣದ ಅಕ್ಷತೆಯನ್ನು ಕಂಡುಬಂದರೆ ಅದು ನಿಮಗೆ ತುಂಬ ಶುಭ ಚಿಹ್ನೆಯನ್ನು ನೀಡುತ್ತದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಕನಸಿನಲ್ಲಿ ಹಳದಿಯ ಅಕ್ಕಿಯನ್ನು ನೋಡುವುದು ಎಂದರೆ ನೀವು ಶೀಘ್ರದಲ್ಲಿ ಯಶಸ್ಸನ್ನು ಪಡೆಯಬಹುದು ಎಂದರ್ಥ. ಇನ್ನು ಎರಡನೆಯದಾಗಿ, ಕನಸಿನಲ್ಲಿ ಗಂಗೆ. ನಿಮ್ಮ ಕನಸಿನಲ್ಲಿ ಗಂಗೆಯನ್ನು ಕಂಡರೆ ಅಥವಾ ಗಂಗೆ ಸ್ನಾನವನ್ನು ನೀವು ನೋಡಿದರೆ ಆ ಕನಸು ಶುಭ ಸಂಕೇತವನ್ನು ನೀಡುತ್ತದೆ ಎಂದರ್ಥ. ನೀವು ಜೀವನದಲ್ಲಿ ಸಂತೋಷದಿಂದ ಕೂಡಿರಬೇಕು ಎಂದರೆ, ನಿಮ್ಮ ಎಲ್ಲ ಆಸೆಗಳು ಈಡೇರುತ್ತವೆ ಎನ್ನುವುದಾದರೆ ನಿಮ್ಮ ಪೂರ್ವಜನರಿಂದ ನೀವು ಆಶೀರ್ವಾದವನ್ನು ಪಡೆಯಬೇಕು. ಇನ್ನು ಕನಸಿನಲ್ಲಿ ಕವಡೆ ಕಂಡರೆ, ಪೂಜೆಯಲ್ಲಿ ಕವಡೆಗಳಿಗೆ ವಿಶೇಷ ಮಹತ್ವವಿದೆ. ಇದನ್ನು ವಿಶೇಷವಾಗಿ ಲಕ್ಷ್ಮೀದೇವಿಗೆ ಪ್ರಿಯವೆಂದು ಪರಿಗಣಿಸಲಾಗಿದೆ. ಕವಡೆಗಳೊಂದಿಗೆ ಆಟ ಆಡುವುದು ಅಥವಾ ಕನಸಿನಲ್ಲಿ ಅವುಗಳನ್ನು ಸಂಗ್ರಹಿಸುವುದು ತುಂಬ ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದರರ್ಥ ನೀವು ಶೀಘ್ರದಲ್ಲಿ ಕೆಲವು ಒಳ್ಳೆಯ ಸುದ್ದಿಗಳನ್ನು ಪಡೆಯಲಿದ್ದೀರಿ. ಮನೆಗೆ ಸಂಪತ್ತು ಮತ್ತು ಸಮೃದ್ಧಿ ಎನ್ನುವುದು ಬರಲಿದೆ ಎಂದರ್ಥ. ನಿಮ್ಮ ಕನಸಿನಲ್ಲಿ ಗರುಡನನ್ನು ಕಂಡರೆ ಸ್ವಪ್ನಶಾಸ್ತ್ರದ ಪ್ರಕಾರ ಅದು ಶುಭ ಸಂಕೇತವಾಗಿದೆ. ಇದರರ್ಥ ನೀವು ಶೀಘ್ರದಲ್ಲಿ ಜೀವನದಲ್ಲಿ ತೊಂದರೆಗಳಿಂದ ಮುಕ್ತಿಯನ್ನು ಪಡೆಯುತ್ತೀರಿ. ಹಣದ ಸಮಸ್ಯೆಗಳಿಂದ ಹಿಡಿದು ಜೀವನದಲ್ಲಿ ನಡೆಯುತ್ತಿರುವ ಎಲ್ಲ ಸಮಸ್ಯೆಗಳಿಂದಲೂ ಪರಿಹಾರವನ್ನು ದೊರೆಯುತ್ತದೆ. ನೀವು ಸಂಪತ್ತು ಮತ್ತು ಸಮೃದ್ಧಿಯನ್ನು ಗಳಿಸುತ್ತೀರಿ.
ಇನ್ನು ಗಂಟೆ. ನಿಮ್ಮ ಕನಸಿನಲ್ಲಿ ಗಂಟೆ ಬಾರಿಸುವುದನ್ನು ಅಥವಾ ಅದರ ಶಬ್ದವನ್ನು ನೀವು ಕೇಳಿದರೆ ಸ್ವಲ್ಪ ಜಾಗರೂಕರಾಗಿ ಇರಬೇಕು. ಈ ಕನಸು ಮನೆಯಲ್ಲಿ ಕಳ್ಳತನ, ಜೇಬುಗಳ್ಳತನದಂತಹ ಘಟನೆಗಳನ್ನು ಪ್ರತಿಬಿಂಬಿಸುತ್ತದೆ. ಕನಸಿನಲ್ಲಿ ಧೂಪದ್ರವ್ಯ. ನಿಮ್ಮ ಕನಸಿನಲ್ಲಿ ಧೂಪದ್ರವ್ಯವನ್ನು ಸುಡುವುದು ನೀವು ನೋಡಿದರೆ ಅಥವಾ ನೀವು ಧೂಪದ್ರವ್ಯವನ್ನು ಸುಡುವುದನ್ನು ನೋಡಿದರೆ ಅದು ಅಶುಭ ಸಂಕೇತವಾಗಿದೆ. ಸ್ವಪ್ನಶಾಸ್ತ್ರದ ಪ್ರಕಾರ ಅಂತಹ ಕನಸು ಅಪಘಾತದ ಸೂಚಕವಾಗಿದೆ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗೆ ಪಕ್ಕದಲ್ಲಿರುವ ಬೆಲ್ ಐಕಾನನ್ನು ಟಚ್ ಮಾಡಿ. ಧನ್ಯವಾದಗಳು.